Welcome back to my channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಬನ್ನಿ, ಸಾ ಒಂದು ವರ್ಷಕ್ಕಾಗುವಷ್ಟು ಸಾಂಬಾರು ಪುಡಿನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಧನಿಯಾ ತೊಗೊಂಡಿದ್ದೀನಿ ನಾನು ಸ್ವಲ್ಪ ಒಂದೂವರೆ ಕೆ ಜಿಯಷ್ಟು. ಚಕ್ಕೆ ತೊಗೊಂಡಿದ್ದೀನಿ, ಮತ್ತು ಮೆಣಸು, ಮರಾಠಿ ಮೊಗ್ಗು, ಲವಂಗ, ಸಕ್ಕರೆ ಮೊಗ್ಗು, ಅನಾನಸು ಅಂತಾರಲ್ವ ಅದು, ಮತ್ತು ಏಲಕ್ಕಿ, ಕಲ್ಲು ಸ್ವಲ್ಪ. ನಾನಿಲ್ಲಿ ಕ್ವಾಂಟಿಟಿನ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಉರಿಬೇಕಾದ್ರೆ ಎಲ್ಲ ಕ್ವಾಂಟಿಟಿನೂ ಹೇಳ್ತೀನಿ. ಈಗ ಸಾಸಿವೆ ತೊಗೊಂಡಿದ್ದೀನಿ ಮತ್ತು ಗಸಗಸೆ. ಈಗ ಐಟಮ್ಗಳನ್ನ ಹೇಳ್ತಾ ಇದ್ದೀನಿ ಯಾವ್ದ್ಯಾವ್ದು ಬೇಕು ಅಂತ, ಪದಾರ್ಥಗಳನ್ನ ತೋರಿಸ್ತಾ ಇದ್ದೀನಿ. ಅರಿಶಿಣದ ಕೊಂಬು, ಕರಿಬೇವು, ಜೀರಿಗೆ ಮತ್ತು ಕಾಳುಗಳಲ್ಲಿ ಕಡಲೆಕಾಳು, ಕಡಲೆಬೇಳೆ, ಹೆಸ್ರುಕಾಳು, ತೊಗರಿಬೇಳೆ, ಕಡಲೆಕಾಳು, ಉದ್ದಿನಬೇಳೆ, ಹೆಸ್ರುಬೇಳೆ ಮತ್ತು ಒಂದು ಲೋಟ ಅಷ್ಟು ಅಕ್ಕಿ. ಇಷ್ಟನ್ನು ಜೋಡಿಸಿಟ್ಕೋಬೇಕು ಫ್ರೆಂಡ್ಸ್. ಧನಿಯಾಕಾಳು ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಸ್ಪೈಸಸ್ಸು ನಾನು ಏನು ತೋರಿಸಿದ್ದೀನೋ ಎಲ್ಲದನ್ನು ಈ ಕಾಳುಗಳು ಬೇಳೆಗಳನ್ನೆಲ್ಲ ಮೊದಲಿಗೆ ಜೋಡಿಸಿಟ್ಕೊಂಡು ಸ್ಟವ್ ಮೇಲೆ ಒಂದು ದಪ್ಪ ತಳ ಇರುವಂಥ ಪಾತ್ರೆನ ಇಟ್ಕೊಂಡಿದ್ದೀನಿ. ಉರಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಉರಿಬೇಕು, ಯಾವುದೇ ಕಾರಣಕ್ಕೂ ಸೀದೋಗೋ ಥರ ಉರಿಬಾರ್ದು. ನಾವು ಅಲ್ಲೇ ನಿಂತ್ಕೊಂಡು ಉರಿಬೇಕಾದ್ರೆ ಇದು ಪ್ರೋಸೆಸ್ ಎಲ್ಲ ಮುಗಿಯೋವರೆಗೂ, ಧನಿಯಾ ಪೌಡರು ಫುಲ್ಲು ಐಟಮ್ ಎಲ್ಲ ಹುರಿದು ರೆಡಿ ಮಾಡೋವರೆಗೂ ನಾವು ಒಲೆ ಮುಂದೆನೇ ಇರಬೇಕು. ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಹೋಗೋದು ಹಾಗೆಲ್ಲ ಮಾಡಬಾರ್ದು, ಬೇಗನೆ ಸೀದೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಧನಿಯಾ ಕಾಳನ್ನೆಲ್ಲ ಹುರ್ಕೊಂಡು ಸೈಡಿಗೆ ಒಂದು ಮರ ಅಥವಾ ಅಥವಾ ಬೇಷನ್ಗೆ ಹಾಕಿಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಹಾಕೋತಾ ಇದ್ದೀನಿ ನಾನು. ಇದೇ ರೀತಿ ಎಲ್ಲ ಧನಿಯಾ ಕಾಳನ್ನು ಹುರ್ಕೋತಾ ಇದ್ದೀನಿ. ಧನಿಯಾ ಎಲ್ಲ ಹುರಿದ್ಮೇಲೆ ಜೀರಿಗೆ ಹುರ್ಕೋತಾ ಇದ್ದೀನಿ ನೋಡಿ. ಜೀರಿಗೆ ಒಂದು ನೂರೈವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ ನಾನು. ನೀವು ಇಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮಷ್ಟು ಜೀರಿಗೆ ತೊಗೋಬೋದು. ತುಂಬಾ ಜೀರಿಗೆ ಹಾಕ್ದಂಗೆಲ್ಲ ತುಂಬಾ ಟೇಸ್ಟ್ ಆಗಿರುತ್ತೆ ಸಾಂಬಾರು ಪೌಡರು. ನಾನೊಂದು ನೂರೈವತ್ತು ಗ್ರಾಮಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನೂ ಸಹ ಒಂದು ಹದದಲ್ಲಿ ಹುರ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ, ಚಟಪಟ ಅಂತ ಅನ್ನೋಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ತೆಗೆದ್ಬಿಡಬೇಕು. ತೆಗೆದು ಒಂದು ಇನ್ನೊಂದು ಬೇಷನ್ ಇಟ್ಕೊಂಡು ಅದರಲ್ಲಿ ಮಸಾಲ ಐಟಮ್ ಎಲ್ಲ ಹುರಿದು ಹಾಕೋಬೇಕು. ಈಗ ನಾನು ಒಂದು ಇಪ್ಪತ್ತೈದು ಗ್ರಾಮಷ್ಟು ಏಲಕ್ಕಿ, ಒಂದು ಇಪ್ಪತ್ತೈದು ಗ್ರಾಮಷ್ಟು ಲವಂಗ ಮತ್ತು ಸಕ್ಕರೆ ಮೊಗ್ಗು, ಅನಾನಸ್ ಮೊಗ್ಗು ಅಂತಾರಲ್ಲ ಅದು ಒಂದು ಹತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕಲ್ಲುನ ನಾನು ಸೈಡಲ್ಲಿ ಎತ್ತಿಟ್ಕೊತಿದ್ದೀನಿ. ಆಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೋಬೇಕಷ್ಟೇ, ಅದನ್ನು ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಈಗ ಏಲಕ್ಕಿ ಅದೆಲ್ಲನ ಹುರ್ಕೋತಾ ಇದ್ದೀನಿ ನೋಡಿ, ಲವಂಗ, ಏಲಕ್ಕಿ, ಸಕ್ಕರೆ ಮೊಗ್ಗನ್ನ.
ಇದನ್ನು ಅಷ್ಟೇ ಸ್ವಲ್ಪ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಘಮ ಘಮ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಆವಾಗ ತೆಗೆದ್ಬಿಡಬೇಕು, ತುಂಬ ಹೊತ್ತು ಹುರಿಯೋಕೆ ಹೋಗಬಾರ್ದು, ಸೀದೋಗ್ಬಿಡುತ್ತೆ. ಸೀದೋಗದೇ ಇರೋ ಥರ ನೀವು ಅಲ್ಲೇ ನಿಂತ್ಕೊಂಡು ಗಮನಿಸ್ಬಿಟ್ಟು ಹುರಿಬೇಕು. ನೋಡಿ, ಈ ರೀತಿಯಾಗಿ ಘಮ ಘಮ ಸ್ಮೆಲ್ ಬರುತ್ತೆ, ಸ್ವಲ್ಪ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅವಾಗ ತೆಗೆದ್ಬಿಡಿ. ನೆಕ್ಸ್ಟು ಚಕ್ಕೆ ಮತ್ತು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಚಕ್ಕೆ ಇಲ್ಲಿ ಒಂದು ನಾನು ಐವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ, ಮತ್ತು ಮರಾಠಿ ಮೊಗ್ಗು ಒಂದು ಇಪ್ಪತ್ತೈದು ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದನ್ನು ಸಹಿತ ಹುರ್ಕೋಬೇಕು. ಮತ್ತು ಈ ಕಲ್ಲುವನ್ನು ಸ್ವಲ್ಪ ಬಿಸಿ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಅದೇ ಬಾಣಲೆಗೆ ನಾನು ಮೆಣಸನ್ನು ಹಾಕೋತಾ ಇದ್ದೀನಿ ನೋಡಿ. ಮೆಣಸು ಒಂದು ಐವತ್ತು ಗ್ರಾಮಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ನೀವು ಮೆಣಸು ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾದರೂ ಸೇರಿಸ್ಕೋಬೋದು. ನಾನು ಒಂದು ಐವತ್ತು ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ಅದೇ ಬಾಣಲೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ ಒಂದು ನೂರು ಗ್ರಾಮಷ್ಟು. ಸಾಸಿವೆನೂ ಅಷ್ಟೇ ಚಿಟಪಟ ಆದ ತಕ್ಷಣ ತೆಗೆದ್ಬಿಡಬೇಕು, ಸೀದೋಗೋ ಥರ ಉರಿಬೇಡಿ, ಗೊತ್ತಾಗೋದಿಲ್ಲ ಸಾಸಿವೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಇವಾಗ. ಈಗ ತೆಗಿತಾ ಇದ್ದೀನಿ. ಒಂದು ಇಪ್ಪತ್ತೈದು ಗ್ರಾಮಷ್ಟು ಗಸಗಸೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ಮಾತ್ರ ಕ್ವಾಂಟಿಟಿಗಳೆಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಗಸಗಸೆನೂ ಆಗಿದೆ. ಎರಡು ಕಟ್ಟಷ್ಟು ನಾನು ಕರಿಬೇವನ್ನ ಹುರಿತಾ ಇದ್ದೀನಿ. ಮೊದಲಿಗೆ ಬಿಡಿಸಿಟ್ಕೊಂಡಿದ್ದೀನಿ. ಸಣ್ಣ ಕಟ್ಟಾಗಿರೋದ್ರಿಂದ ಎರಡು ಕಟ್ಟು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ದೊಡ್ಡ ಕಟ್ಟು ಸಿಗೋದಾದರೆ ಒಂದು ಕಟ್ಟು ಹಾಕ್ಕೊಳ್ಳಿ ಸಾಕು. ನೋಡಿ, ಕರಿಬೇವು ಸಹಿತನೂ ಗರಿ ಗರಿ ಆಗಿರಬೇಕು, ಹಸಿ ಹಸಿ ವಾಸನೆ ಅಥವಾ ಹಸಿಯಾಗಿದೆ ಅಂತ ಎಲ್ಲೂ ಕೂಡ ಅನಿಸ್ಬಾರ್ದು. ಈ ರೀತಿಯಾಗಿ ಹೆಂಗೆ ಪುಡಿ ಪುಡಿ ಆಗೋ ಥರ ಇರಬೇಕದು, ಅಷ್ಟು ಚೆನ್ನಾಗಿ ಹುರ್ಕೋಬೇಕು. ಈಗ ಅದೇ ಬಾಣಲೆಗೆ ನಾನು ಹೆಸರು ಬೇಳೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಹೆಸರು ಬೇಳೆ ಜಾಮೂನ್ ಬೌಲ್ ಇರುತ್ತಲ್ವ, ಆ ಬೌಲಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಕಾಳು ಬೇಳೆಗಳನ್ನ ನಾನೆಲ್ಲ ಜಾಮೂನ್ ಬೌಲಲ್ಲಿ ಒಂದೊಂದು ಬೌಲ್ ತೊಗೊಂಡಿದ್ದೀನಿ. ಒಬ್ಬೊಬ್ಬರು ಒಂದೇ ರೀತಿಯಾದ ಕಾಳನ್ನ ಯೂಸ್ ಮಾಡ್ತಾರೆ. ಹೆಸರು ಕಾಳು ಆಗಿರ್ಬೋದು, ಬೇರೆ ಏನಾದರೂ ಕಾಳುಗಳನ್ನ ಒಂದೇ ಕಾಳನ್ನು ಎಲ್ಲ ಹಾಕ್ಬಿಡ್ತಾರೆ, ಒಂದು ಅರ್ಧ ಕೆ ಜಿ ಕಾಲು ಕೆ ಜಿಯಷ್ಟು. ಬಟ್ ಹಾಗೆ ಮಾಡೋದ್ರಿಂದ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ ಸಾಂಬಾರು ಪುಡಿದು. ಈಗ ನಾನು ಎಲ್ಲ ರೀತಿಯಾಗಿ ಕಾಳು ಹಾಕಿ ಹುರ್ಕೊಳ್ಳೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಸಾಂಬಾರ್ದು, ಮತ್ತು ಥಿಕ್ನೆಸ್ ಕೂಡ ಇರುತ್ತೆ ಸಾಂಬಾರು ಪುಡಿದು. ಸಾಂಬಾರು ಮಾಡಿದಾಗ ಗಟ್ಟಿ ಬರುತ್ತೆ. ಹಾಗೆ ಉದ್ದಿನ ಬೇಳೆನೂ ಹುರ್ಕೋತಿದ್ದೀನಿ, ಕಡಲೆಕಾಳು ಕೂಡ ಹುರ್ಕೋತಿದ್ದೀನಿ ನೋಡಿ. ಎಲ್ಲನೂ ಒಂದೊಂದು ಜಾಮೂನ್ ಬೌಲಲ್ಲಿ ಒಂದೊಂದು ಬೌಲ್ ತೊಗೊಂಡಿದ್ದೀನಿ. ಯಾವುದನ್ನು ಕೂಡ ಸೀಸಬೇಡಿ, ನೀಟಾಗಿ ಹುರ್ಕೊಳ್ಳಿ.
ಎಲ್ಲ ಥರದ ಕಾಳು ಹಾಕೋದ್ರಿಂದ ಸಾಂಬಾರು ಪುಡಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಕಡಲೆಬೇಳೆ ಹಾಕ್ಕೊಂಡು ಹುರಿತಾ ಇದ್ದೀನಿ ನೋಡಿ. ಕಡಲೆಬೇಳೆ ಬೇಗನೆ ಕಪ್ಪಗಾಗ್ಬಿಡುತ್ತೆ, ದಯವಿಟ್ಟು ನೋಡಿಕೊಂಡು ಎರಡೇ ನಿಮಿಷಕ್ಕೆ ತೆಗೆದ್ಬಿಡಿ. ತೊಗರಿಬೇಳೆ ತೊಗರಿಬೇಳೆ ಸ್ವಲ್ಪ ಲೇಟಾಗಿ ಇದಾಗುತ್ತೆ, ಸೊ ಹಂಗಾಗಿ ಸ್ವಲ್ಪ ಹೊತ್ತು ಇದನ್ನು ಹುರಿಬೇಕಾಗುತ್ತೆ. ನೋಡಿ, ಈಗ ರೆಡಿಯಾಗಿದೆ. ಅದೇ ಬಾಣಲೆಗೆ ಮತ್ತೆ ಹೆಸ್ರು ಕಾಳು ಹಾಕ್ಕೊತಿದ್ದೀನಿ, ಒಂದು ಜಾಮೂನ್ ಬೌಲಲ್ಲಿ ಒಂದು ಬೌಲಷ್ಟು. ನಿಮಗೆ ಅಳತೆ ಗೊತ್ತಾಗಲಿ ಅಂತ ನಾನು ತೊಗೊಂಡಿರೋ ಅಳತೆನೇ ಹೇಳ್ತಾ ಇದ್ದೀನಿ. ನಾನು ಒಂದೂವರೆ ಕೆ ಜಿ ಧನಿಯಾಗೆ ಇದಷ್ಟು ಹುರಿತಾ ಇದ್ದೀನಿ. ನಿಮ್ಗಿನ್ನೂ ಜಾಸ್ತಿ ಸಾಂಬಾರು ಪುಡಿ ಬೇಕು ಅಂದರೆ ಧನಿಯಾ ಇನ್ನೂ ಜಾಸ್ತಿ ತೊಗೊಳ್ಳಿ. ನಾನು ಹೇಳಿರೋ ಕ್ವಾಂಟಿಟಿನೆಲ್ಲ ಮತ್ತೆ ಡಬಲ್ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಮತ್ತು ಅಕ್ಕಿ ಹುರಿತಾ ಇದ್ದೀನಿ ನೋಡಿ, ಒಂದು ಲೋಟ ಅಷ್ಟು, ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ಹುರಿತಾ ಇದ್ದೀನಿ. ಈ ಅಕ್ಕಿನ ನಾವು ಲಾಸ್ಟಲ್ಲಿ ಸಪ್ರೇಟಾಗಿ ಮಿಷಿನ್ಗೆ ಹಾಕ್ಸ್ಕೋಬೋದು, ಇಲ್ಲಾಂದರೆ ಅದರಲ್ಲೇ ಮಿಕ್ಸ್ ಮಾಡಿ ಹಾಕ್ಸ್ಕೋಬೋದು. ನಾನು ಅದು ಒಂದನ್ನೇ ಏನು ಮತ್ತೆ ಲಾಸ್ಟಿಗೆ ಹಾಕ್ಸೋದು ಅಂತ ಅದರಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅರಿಶಿನ ಕೊಂಬನ ಚೆನ್ನಾಗಿ ಸ್ವಲ್ಪ ಕುಟ್ಕೊಂಡ್ಬಿಟ್ಟು ಆಮೇಲೆ ಹುರ್ಕೋಬೇಕು. ನೋಡಿ, ಈ ರೀತಿಯಾಗಿ ಕುಟ್ಟಿ ನಾನು ಹುರಿತಾ ಇದ್ದೀನಿ. ಕೆಲವೊಬ್ಬರು ಒಣಮೆಣ್ಸಿನ್ಕಾಯಿನೂ ಇದಕ್ಕೆ ಸೇರಿಸ್ಬಿಟ್ಟು ಮಿಲ್ ಹಾಕ್ಸ್ಬಿಡ್ತಾರೆ. ಒಣಮೆಣ್ಸಿನ್ಕಾಯಿ ನೀವು ಸೇರಿಸೋದಾದರೆ ಒಂದು ಕೆ ಜಿ ಒಣಮೆಣ್ಸಿನ್ಕಾಯಿ ಗುಂಟೂರು ಮೆಣಸಿನ್ಕಾಯಿ ತೊಗೊಳ್ಳಿ, ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ಳಿ. ಮೆಂತೆಕಾಳನ್ನ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಮೆಂತೆಕಾಳು ತುಂಬ ಕಮ್ಮಿನೇ ಹಾಕಬೇಕು, ಇಲ್ಲ ವಿಷ ಆಗಿಬಿಡುತ್ತೆ ಸಾಂಬಾರು ಪೌಡರು. ನಾನಿಲ್ಲಿ ಒಂದು ಐದಾರು ಸ್ಪೂನಷ್ಟು ಮೆಂತೆಕಾಳನ್ನ ಹಾಕಿದ್ದೀನಿ. ಅರಿಶಿನ ಎಲ್ಲ ಹುರಿದ್ಮೇಲೆ ಮೆಂತೆಕಾಳನ್ನ ಹುರ್ಕೋತಾ ಇದ್ದೀನಿ. ಮೆಂತೆಕಾಳು ಅಷ್ಟೇ ಸ್ವಲ್ಪ ಹುರಿದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಆವಾಗ ತೆಗೆದ್ಬಿಡಿ. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ, ಕೆಂಪಗಾಗೋಂಗೆ ಹುರ್ಕೋಬೇಕು. ಈಗ ನಾನು ಹುರಿದಿರೋ ಮಸಾಲ ಪದಾರ್ಥಗಳನ್ನೆಲ್ಲ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಧನಿಯಾ ಕಾಳು ಹಾಕ್ಕೋತಾ ಇದ್ದೀನಿ, ಹುರಿದಿರೋ ಧನಿಯಾ ಕಾಳು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಅಕ್ಕಿನೂ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಕೆಲವೊಬ್ಬರು ಸಪ್ರೇಟಾಗಿ ಹಾಕ್ಸೋಂಗಿದ್ರೆ ಸಪ್ರೇಟಾಗಿ ಹಾಕ್ಸಿ, ಪರವಾಗಿಲ್ಲ. ಆಮೇಲೆ ಮಿಕ್ಸ್ ಮಾಡ್ಕೊತಾರೆ ಅಕ್ಕಿ ಹಿಟ್ಟನ್ನ ಎಷ್ಟು ಬೇಕೋ ಅಷ್ಟು. ನಾನು ಇದರಲ್ಲೇ ಒಂದೇ ಸಲ ಮಿಕ್ಸ್ ಮಾಡಿದ್ದೀನಿ. ಈಗ ನೋಡಿ, ಮಿಲ್ ಹಾಕ್ಸ್ಕೊಂಬಂದಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರು ಪುಡಿ, ಘಮ ಘಮ ಅಂತಿದೆ. ಹುರಿಬೇಕಾದ್ರೆ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ಹಾಗೆ ಹಾಕ್ಸ್ಕೊಂಬಂದ್ಮೇಲೂ ಕೂಡ ಘಮ ಘಮ ಅಂತಿದೆ. ಕಲರ್ ನಿಮ್ಗೆ ಇನ್ನೂ ಬೇಕಂದರೆ ಅರಿಶಿನ ಸೇರಿಸ್ಕೋಬೋದು. ನಾನು ಅಡುಗೆ ಮಾಡುವಾಗ್ಲೂ ಅರಿಶಿನ ಸೇರಿಸೋದ್ರಿಂದ ಜಾಸ್ತಿ ಅರಿಶಿನ ಕೊಂಬು ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾನು ಸಪ್ರೇಟಾಗಿ ದಿನ ಯೂಸ್ ಮಾಡೋಕ್ಕೆ ಒಂದು ಬಾಕ್ಸಿಗೆ ಹಾಕಿ ಉಳ್ದಿದ್ದ ದಿನ ಎತ್ತಿಟ್ಕೋತಾ ಇದ್ದೀನಿ. ನೀವು ಅರಿಶಿನ ಪುಡಿನ ಸೇರಿಸ್ಬೋದು, ಬಟ್ ಅದು ಚೆನ್ನಾಗಿರಲ್ಲ. ನಾವು ಆವಾಗಲೇ ಕುಟ್ಟಿ ಪುಡಿ ಮಾಡಿ ಹುರ್ಕೊಂಡು ಮಾಡಿದ್ರೇ ಚೆನ್ನಾಗಿ. ನೋಡಿ, ವರ್ಷಕ್ಕಾಗೋವಷ್ಟು ಸಾಂಬಾರು ಪುಡಿ ರೆಡಿಯಾಗಿದೆ. ನಮ್ಮನೇಲಿ ನಾವು ಇಬ್ಬರು ಮೂವರು ಇರೋದ್ರಿಂದ ಇದು ಸಾಕಾಗುತ್ತೆ ಒಂದು ವರ್ಷಕ್ಕೆ. ನೀವು ಇನ್ನೂ ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡ್ಕೊಳ್ಳಿ. Thank you for watching. ಧನ್ಯವಾದಗಳು.